ನಮಸ್ತೆ ಆತ್ಮೀಯರೇ, ನಾನು ಮಣಿಕಂಠ ಜಿ ಯೋಗೋಪಾಧ್ಯಾಯ, Babaji Ashtanga yoga ಮತ್ತು natural healing centre, Bengaluru. ಅನೇಕರಲ್ಲಿ ಥೈರಾಯ್ಡ್ ಸಮಸ್ಯೆ, ಥೈರಾಯ್ಡ್ ಗ್ಲ್ಯಾಂಡ್ ಪ್ರಾಬ್ಲಮ್ ಆಗಿದೆ, ಥೈರಾಯ್ಡ್ ಸೆಕ್ರೇಷನ್ ವೇರಿಯೇಷನ್ ಆಗಿದೆ, ಹೈಪೋಥೈರಾಯ್ಡ್ ಆಗಿದೆ, ಹೈಪರ್ ಥೈರಾಯ್ಡ್ ಆಗಿದೆ. ಈ ರೀತಿ ಸಮಸ್ಯೆಗಳು ಎಸ್ಪೆಷಲಿ ಸ್ತ್ರೀಯರಲ್ಲಿ ಶೇಕಡ ಒಂದು ಎಪ್ಪತ್ತು ಪರ್ಸೆಂಟ್ ಭಾಗದಷ್ಟು ಜನರಿಗೆ ಬಂದಿದ್ದೇ ಆದಲ್ಲಿ, ಪುರುಷರಲ್ಲೂ ಕೂಡ ಇದು ಒಂದು ಮೂವತ್ತು ಪರ್ಸೆಂಟಷ್ಟು ಥೈರಾಯ್ಡ್ ಸಂಬಂಧಿತ ಸಮಸ್ಯೆಗಳು ತಲೆದೋರೋದು, ಕಾಣಿಸ್ಕೊಳ್ಳೋದು ಉಂಟು. ಸೊ ಹೈಪರ್ ಹೈಪೋಥೈರಾಯ್ಡ್ ಇರ್ಬೋದು ಅಥವಾ ಹೈಪರ್ ಥೈರಾಯ್ಡ್ ಇರ್ಬೋದು. ಈ ವಿಡಿಯೋದಲ್ಲಿ ನಾನು ಒಂದು ಮುದ್ರೆ ಮನೆಯಲ್ಲೇ ಹೇಗೆ ಆ ಥೈರಾಯ್ಡ್ ಸಂಬಂಧಿತ ಸಮಸ್ಯೆನ ಬಗೆಹರಿಸ್ಬೋದು, ಆ ಥೈರಾಯ್ಡ್ ಸೆಕ್ರೇಷನ್ ವೇರಿಯೇಷನ್ ಆಗಿದರೆ ಹೇಗೆ ಸರಿಪಡಿಸ್ಬೋದು ಅನ್ನೋದು ಒಂದು ಮುದ್ರೆಯೊಂದಿಗೆ, ಹಾಗೆ ಆಯಿಲ್ ಮಸಾಜೊಂದಿಗೆ, ಹಾಗೆ ಒಂದು ನಿರ್ದಿಷ್ಟ ಭಾಗಕ್ಕೆ ಅಂದರೆ ರಿಫ್ಲೆಕ್ಸಾಲಜಿ ಪ್ರಕಾರ ಒಂದು ನಿರ್ದಿಷ್ಟ ಭಾಗಕ್ಕೆ ಪ್ರೆಷರನ್ನು ಕೊಟ್ಟು ಹೇಗೆ ಸ್ಟಿಮ್ಯುಲೇಟ್ ಮಾಡೋದು, ಥೈರಾಯ್ಡ್ ಗ್ಲ್ಯಾಂಡನ ಕಾರ್ಯಕ್ಷಮತೆಯನ್ನು ಹೇಗೆ ಸರಿಪಡಿಸೋದು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಥೈರಾಯ್ಡ್ ಸೆಕ್ರೇಷನ್ ವೇರಿಯೇಷನ್ ಆದಾಗ ಸುಜೋಕ್ನ ರಿಫ್ಲೆಕ್ಸ್ನ ಪ್ರಕಾರ ಇದು ಕೈಗಳ ಕೈಗಳಿದೆಯಲ್ಲ, ಇದು ದೇಹದ ಮುಂಭಾಗ, ಇದು ದೇಹದ ಹಿಂಭಾಗ. ಅದರಲ್ಲಿ ಎಸ್ಪೆಷಲಿ ಇದು ಹೆಬ್ಬೆರಳು ತಲೆಯ ಭಾಗ, ಇಲ್ಲಿ ಥ್ರೋಟ್ ಮತ್ತು ಥೈರಾಯ್ಡ್ನ ರಿಫ್ಲೆಕ್ಸ್. ಈ ಭಾಗದಲ್ಲಿ ನಾವು ಟ್ರೀಟ್ಮೆಂಟನ್ನು ಮಾಡೋದು. ಮೊದಮೊದಲಿಗೆ ಯಾವ್ದಾದ್ರು ಶುದ್ಧವಾದ ಸಾಸಿವೆ ಎಣ್ಣೆ ಇದ್ದರೆ ಅದನ್ನು ಮನೆಯಲ್ಲಿ ಸಾಸಿವೆ ಎಣ್ಣೆ ಇದ್ದರೆ ಅದನ್ನು ಯೂಸ್ ಮಾಡಿ ಆ ಭಾಗಕ್ಕೆ ಲೇಪನ ಮಾಡೋದು. ಈ ರೀತಿ ಶುದ್ಧವಾದ ಸಾಸಿವೆ ಎಣ್ಣೆನ ನಾನಿಲ್ಲಿ ಸಾಸಿವೆ ಎಣ್ಣೆ ತೆಗೆದುಕೊಂಡಿದ್ದೀನಿ. ಈ ಸಾಸಿವೆ ಎಣ್ಣೆಯ ಮುಖೇನ ಇಲ್ಲಿ ಲೇಪನ ಮಾಡೋದು ಚೆನ್ನಾಗಿ. ಈ ರೀತಿ ಎರಡು ಹೆಬ್ಬೆಟ್ಟಿನ ಎರಡು ಹೆಬ್ಬೆಟ್ಟಲ್ಲಿ ಈ ಥೈರಾಯ್ಡ್ ರಿಫ್ಲೆಕ್ಸ್ಗೆ ಈ ರೀತಿ ಮಸಾಜನ್ನು ಮಾಡೋದು. ಇಲ್ಲಿ ಕೂಡ ಮಾಡೋದು. ಈ ರೀತಿ ಚೆನ್ನಾಗಿ ಮಸಾಜನ್ನು ಮಾಡೋದು, ಆಯಿಲ್ ಅಪ್ಲೈ ಮಾಡಿ ಮಸಾಜನ್ನು ಮಾಡೋದು. ಸೊ ನೋಡಿ, ಈ ರೀತಿ ಈ ರೀತಿ ಮಸಾಜ್ ಮಾಡ್ತಾ ಹೋಗೋದು. ಒಂದು ಐದು ನಿಮಿಷ ಈ ರೀತಿ ಎಡೆಬಿಡದೆ ಮಸಾಜನ್ನು ಮಾಡ್ತಾ ಹೋಗೋದು ಈ ಭಾಗಕ್ಕೆ. ಈ ಫಸ್ಟು ಗೆರೆ ಕಾಣಿಸ್ತಿದೆಯಲ್ಲ, ಅದರಿಂದ ಕೆಳಭಾಗಕ್ಕೆ ಈ ರೀತಿ ಚೆನ್ನಾಗಿ ಮಸಾಜನ್ನು ಮಾಡೋದು. ಒಂದು ಮೂರರಿಂದ ಐದು ನಿಮಿಷ ನಿರಂತರ ನಿಧಾನವಾಗಿ ಮಸಾಜ್ ಮಾಡ್ತಾ ಬರೋದು. ಈ ರೀತಿ ಸೈಡಲ್ಲಿ ಇಲ್ಲಿ ಈ ರೀತಿ ಒಂದು ಮೂರಿಂದ ಐದು ನಿಮಿಷ ನಿರಂತರ ಮಸಾಜ್ ಮಾಡೋದು. ತದಾದ ನಂತರ ಪ್ರೆಷರ್ ಕೊಡೋದು. ನೋಡಿ, ಈ ರೀತಿ ಪ್ರೆಷರ್ ಕೊಡೋದು, ಪ್ರೆಷರ್ ಕೊಡೋದು ಬಿಡೋದು, ಪ್ರೆಷರ್ ಕೊಡೋದು ಬಿಡೋದು, ಈ ರೀತಿ ಪ್ರೆಷರ್ ಕೊಡ್ತಾ ಹೋಗೋದು. ಸೊ ಸುಜೋಕೋ ಜಿಮ್ಮಿ ಮುಖಾಂತರ, ಪೆನ್ಸಿಲ್ನ ಮುಖಾಂತರ ಈ ರೀತಿ ಪ್ರೆಷರ್ ಕೊಡ್ತಾ ಹೋಗೋದು. ನೋಡಿ, ಈ ರೀತಿ. ಸೊ ನಿಮ್ಮ ಹತ್ರ ಸುಜೋಕೋ ಜಿಮ್ಮಿ ಇದ್ದರೆ ಅದರಲ್ಲಿ ಪ್ರೆಷರ್ ಕೊಡೋದು. ಈ ಭಾಗಕ್ಕೆ ಜಿಮ್ಮಿ ಮುಖೇನ ಈ ರೀತಿ ಪ್ರೆಷರ್ ಕೊಡೋದು. ನೋಡಿ, ಈ ರೀತಿ ಈ ರೀತಿ ಪ್ರೆಷರ್ ಕೊಡ್ತಾ ಹೋಗೋದು. ಈ ಭಾಗಕ್ಕೂ ಕೂಡ ನೋಡಿ, ಈ ರೀತಿ ಈ ರೀತಿ ಪ್ರೆಷರ್ ಕೊಡ್ತಾ ಹೋಗೋದು. ಸೊ ಪೆನ್ಸಿಲ್ ಇದ್ದರೆ ಪೆನ್ಸಿಲಲ್ಲಿ ಪ್ರೆಷರ್ ಕೊಡೋದು. ಹಾಗೆ ಈ ಭಾಗವನ್ನು ಚೆನ್ನಾಗಿ ಮಸಾಜ್ಗೆ ಒಳಪಡಿಸೋದು. ಈ ತಮ್ಮನ್ನು ಬುಡವನ್ನು ಈ ರೀತಿ ಸ್ಟಿಮ್ಯುಲೇಟ್ ಮಾಡೋದು ನೋಡಿ, ಈ ರೀತಿ ನೋಡಿ, ಈ ರೀತಿ ಈ ರೀತಿ ಬುಡವನ್ನು ಚೆನ್ನಾಗಿ ಸ್ಟಿಮ್ಯುಲೇಟ್ ಮಾಡೋದು. ಈ ರೀತಿ ಮಸಾಜ್ ಮಾಡ್ತಾ ಹೋಗೋದು, ಆಯಿಲ್ ಹಾಕಿ ಮಸಾಜ್ ಮಾಡೋದು, ಈ ರೀತಿ ಬುಡವನ್ನು ಮಸಾಜ್ ಮಾಡೋದು ಮತ್ತು ಈ ಭಾಗಕ್ಕೆ ಪ್ರೆಷರನ್ನು ಕೊಡೋದು. ಸೊ ಈ ರೀತಿ ಮಾಡ್ತಾ ಹೋಗೋದು. ಈ ರೀತಿ ಮಾಡ್ತಾ ಹೋದಂಗೆಲ್ಲ ನಿಮ್ಮ ಥೈರಾಯ್ಡ್ ಸೆಕ್ರೇಷನ್ ವೇರಿಯೇಷನ್ ಆಗಿದರೆ, ಹೈಪೋಥೈರಾಯ್ಡ್ ಆಗಿದರೆ, ಹೈಪರ್ ಥೈರಾಯ್ಡ್ ಆಗಿದರೆ ಅದು ರಿವರ್ಸ್ ಆಗಲಿಕ್ಕೆ ಸಹಕಾರಿ ಆಗುತ್ತೆ. ಹಾಗೆ ಈ ಭಾಗಕ್ಕೆ ಕಲರ್ ಥೆರಪಿ ಅಂತ ಬಂದಾಗ ಬ್ಲ್ಯಾಕ್ ಕಲರನ್ನು ಅಪ್ಲೈ ಮಾಡೋದು. ಈವನ್ ಥ್ರೋಟ್ ಇನ್ಫೆಕ್ಷನ್ ಆಗಿದ್ದರೂ ಬ್ಲ್ಯಾಕ್ ಕಲರ್ ಹಾಕ್ಬೋದು. ಹಾಗೆ ಥೈರಾಯ್ಡು ಹೈಪೋಥೈರಾಯ್ಡ್ ಆಗಿದ್ದರು ಈ ಭಾಗಕ್ಕೆ ಬ್ಲ್ಯಾಕ್ ಕಲರನ್ನು ಚೆನ್ನಾಗಿ ಅಪ್ಲೈ ಮಾಡೋದು. ಎರಡೂ ಹೆಬ್ಬೆಟ್ಟಿನ ಬುಡಕ್ಕೆ ಈ ರೀತಿ ಬ್ಲ್ಯಾಕ್ ಕಲರ್ ಹಾಕೋದು. ಕಲರ್ ಹಾಕಿದ್ಮೇಲೆ ತ್ರೀ ಟು ಫೋರ್ ಅವರ್ಸ್ ಬಿಡೋದು ನೋಡಿ ಈ ಭಾಗಕ್ಕೆ. ಸೊ ನಾನು ಹೆಂಗೆ ಕಲರ್ ಹಾಕಿದ್ದೀನೋ ಅದೇ ರೀತಿ ಚೆನ್ನಾಗಿ ಇಲ್ಲಿ ಕಲರನ್ನು ಅಪ್ಲೈ ಮಾಡಿ. ಈ ಕಲರನ್ನು ಹಾಕಿಬಿಟ್ಟು ಒಂದು ಮೂರು ನಾಲ್ಕು ತಾಸು ಕಲರನ್ನು ಉಳಿಸ್ಕೊಳ್ಳೋದು. ಸಿ ನೀವು ಆಯಿಲ್ ಅಪ್ಲೈ ಮಾಡಿದ್ರೆ ನೀಟಾಗಿ ತೇವ ಬಟ್ಟೆ ಡ್ರೈ ಬಟ್ಟೆಯಲ್ಲಿ ಒರೆಸ್ಕೊಬಿಟ್ಟು ತದನಂತರ ಕಲರ್ ಹಾಕಿ ಹಾಕಿಬಿಟ್ಟು ಒಂದು ಮೂರು ನಾಲ್ಕು ಅವರು ಬಿಡೋದು. ಹಾಗೆ ಒಂದು ಮುದ್ರೆ ಬರುತ್ತೆ, ಈ ಮುದ್ರೆ ಕೂಡ ಅದ್ಭುತವಾಗಿ ವರ್ಕ್ ಆಗುತ್ತೆ. ಇದಕ್ಕೆ ಶಂಖ ಮುದ್ರೆ ಅಂತ ಕರೀತಾರೆ. ಈ ಶಂಖ ಮುದ್ರೆಯೊಂದಿಗೆ ಕೆಲವು ನಿಮಿಷಗಳ ಕಾಲ ಆ ಮುದ್ರೆಯೊಂದಿಗೆ ನಾವು ಇರೋದು, ಅಥವಾ ಆ ಮುದ್ರೆಯನ್ನು ಮಾಡಿ ತದನಂತರ ಜೊತೆಯಲ್ಲಿ ದೀರ್ಘದ ಆಳವಾದ ಉಸಿರು ತೆಗೆದುಕೊಳ್ಳೋದು, ಉಸಿರು ಹೊರ ಹಾಕ್ಬೇಕಾದ್ರೆ ಓಂಕಾರವನ್ನು ಉಚ್ಚಾರಣೆ ಮಾಡೋದು. ನಿಮಗೆ ಕುತ್ತಿಗೆ ಭಾಗದಲ್ಲಿ ಬಿಗಿತ್ವತೆ, ಜಡತ್ವತೆ ಇದ್ದು, ನೋವಿದ್ದು, ಸ್ಟಿಫ್ನೆಸ್ ಇದ್ದರೂ ಕೂಡ ನಿವಾರಣೆ ಆಗುತ್ತೆ. ಮುದ್ರೆ ಹೇಗೆ ಮಾಡೋದು ಅಂದಾಗ ನೋಡಿ, ಎಡ ಹೆಬ್ಬೆಟ್ಟನ್ನು ಬಲ ಹಸ್ತದ ಅಂಗೈಲಿ ಈ ರೀತಿ ಇಡೋದು. ಇಟ್ಟುಬಿಟ್ಟು ನೋಡಿ ಈ ರೀತಿ ಕಂಪ್ಲೀಟ್ ಫೋಲ್ಡ್ ಮಾಡಬೇಕು. ಮಾಡಿಬಿಟ್ಟು ನೋಡಿ ಇಲ್ಲಿ ನೋಡಲಿಕ್ಕೆ ಸೇಮು ಶಂಖ ಥರನೇ ಕಾಣುತ್ತೆ ನೋಡಿ, ಈ ರೀತಿ ಮುದ್ರೆ ಮಾಡೋದು. ಸೊ ಈ ರೀತಿ ಎಡೆಬೆಟ್ಟನ ಬಲ ಅಂಗೈಯಲ್ಲಿ ಇಟ್ಟು ಆ ನಾಲ್ಕು ಬೆರಳನ್ನು ಕ್ಲೋಸ್ ಮಾಡೋದು. ಈ ಎಡ ಈ ಬಲ ಹೆಬ್ಬೆಟ್ಟನ್ನು ತೋರ್ಬೆರಳು ಇದೆಯಲ್ಲ ಆ ರೀತಿ ಟಚ್ ಮಾಡೋದು, ಎಡಗೈ ತೋರ್ಬೆರಳಿಗೆ. ಮುದ್ರೆನ ಮಾಡಿದ ಮೇಲೆ ಈ ರೀತಿ ಎದೆ ಮುಂಭಾಗದಲ್ಲಿ ಇಟ್ಕೊಳ್ಳೋದು. ಸೊ ಇಲ್ಲಿ ಕಣ್ಮುಚ್ಚಿ ಉಚ್ಛ್ವಾಸ ನಿಶ್ವಾಸವನ್ನು ಗಮನಿಸ್ಬೋದು, ಅಥವಾ ನೀವು ಪ್ರತಿ ಬಾರಿ ಉಸಿರು ತೆಗೆದುಕೊಳ್ಳೋದು. ಓ ಈ ರೀತಿ ದೀರ್ಘವಾದ ಆಳವಾದ ಉಸಿರು ತೆಗೆದುಕೊಳ್ಳೋದು, ಓಂಕಾರವನ್ನು ಉಚ್ಚಾರಣೆ ಮಾಡೋದು, ಒಂದು ಇಪ್ಪತ್ತೊಂದು ಸುತ್ತು ಓಂಕಾರವನ್ನು ಉಚ್ಚಾರಣೆ ಮಾಡೋದು, ಒಂದು ಹತ್ತು ನಿಮಿಷ ಐದು ನಿಮಿಷ ಈ ರೀತಿ ಲಾಂಗ್ ಟೈಮಲ್ಲಿ ಓಂಕಾರವನ್ನು ಉಚ್ಚಾರಣೆ ಮಾಡೋದು. ಎಲ್ಲದಕ್ಕಿಂತ ಮುಖ್ಯವಾಗಿ ಗಮನ ಹರಿಸೋದು ಸೂಕ್ತ. ನಿಮ್ಮ ಕಂಠ ಕೇಂದ್ರ, ಕುತ್ತಿಗೆ ಭಾಗದ ಒಳಗಡೆ ಗಮನ ಹರಿಸೋದು, ಮುದ್ರೆಯೊಂದಿಗೆ ಇರೋದು. ಈ ರೀತಿ ಹಿಂದೆ ಹೇಳ್ದಂಗೆ ಇಲ್ಲಿ ಆಯಿಲನ್ನು ಅಪ್ಲೈ ಮಾಡಿ ಮಸಾಜನ್ನು ಮಾಡೋದು, ಪ್ರೆಷರ್ ಕೊಡೋದು. ಸೊ ಬುಡವನ್ನು ಚೆನ್ನಾಗಿ ಈ ರೀತಿ ಪ್ರೆಷರ್ಗೆ ಒಳಪಡಿಸೋದು. ಈ ರೀತಿ ಮಾಡ್ತಾ ಹೋದಂಗೆಲ್ಲ ಕೆಲವೇ ದಿನಗಳಲ್ಲಿ ನಿಮ್ಮಲ್ಲಿ ಬದಲಾವಣೆಯನ್ನು ಕಾಣಬಹುದು. ಥೈರಾಯ್ಡ್ ಸೆಕ್ರೇಷನ್ ವೇರಿಯೇಷನ್ ಆಗಿದ್ದರೆ, ಹೈಪೋ ಆಗಿದ್ದರೆ, ಹೈಪೋ ಥೈರಾಯ್ಡ್ ಆಗಿದ್ದರೆ ಅಥವಾ ಹೈಪರ್ ಥೈರಾಯ್ಡ್ ಆಗಿದ್ದರೆ ಆ ಸಮಸ್ಯೆಯಿಂದ ಹಲವು ಸಿಮ್ಟಮ್ಸ್ ಬರ್ತದೆ. ವೆಯ್ಟ್ ಗೇನ್ ಆಗೋದು, ವೆಯ್ಟ್ ಲಾಸ್ ಆಗೋದು, ಹೇರ್ ಫಾಲ್ ಆಗೋದು, ಮೂಡ್ ಸ್ವಿಂಗ್ ಆಗೋದು. ಈ ರೀತಿ ನಾನಾ ಸಮಸ್ಯೆಗಳು ತಲೆದೋರ್ತವೆ ಹೈಪರ್ ಥೈರಾಯ್ಡು, ಹೈಪರ್ ಥೈರಾಯ್ಡಲ್ಲಿ. ಸೊ ಎರಡು ವಿಧದಲ್ಲೂ ಬೇರೆ ಬೇರೆ ಥರದ ಸಿಮ್ಟಮ್ಸ್ ಬರುತ್ತೆ. ಸೊ ಆ ಸಮಸ್ಯೆಗಳಿಂದ ನೀವು ಮುಕ್ತರಾಗೋದು, ಅದರಿಂದ ಹೊರಬರಲಿಕ್ಕೆ ಸಹಕಾರಿಯಾಗುತ್ತೆ. ಪ್ರತಿದಿನ ಇದನ್ನು ಮನೆಯಲ್ಲಿ ಅಭ್ಯಾಸ ಮಾಡೋದು, ಇದಕ್ಕೆ ಸಮಯ ಕೊಟ್ಕೊಂಡು ನಿರಂತರ ನೀವು ಅಭ್ಯಾಸ ಮಾಡ್ತಾ ಬಂದಿದ್ದೆ ಆದಲ್ಲಿ ನಿಮ್ಮ ಥೈರಾಯ್ಡ್ ಗ್ಲ್ಯಾಂಡ್ನ ಕಾರ್ಯಕ್ಷಮತೆ ಉನ್ನತವಾಗಲಿಕ್ಕೆ ಸಹಕಾರಿಯಾಗುತ್ತೆ. ಅಲ್ಲಿ ಥೈರಾಯ್ಡ್ ಸೆಕ್ಷ ಸಕ್ರೇಷನ್ ವೇರಿಯೇಷನ್ ಆಗಿದರೆ ಅದನ್ನು ಸರಿಪಡಿಸಲಿಕ್ಕೆ ಸಹಕಾರಿಯಾಗುತ್ತೆ. ಸೊ ಈ ವಿಡಿಯೋದಲ್ಲಿರ್ತಕ್ಕಂಥ ಮಾಹಿತಿಯನ್ನು ಸದುಪಯೋಗ ಪಡಿಸ್ಕೊಳ್ಳಿ. ತಮಗೆಲ್ಲರಿಗೂ ಒಳಿತಾಗಲಿ. ಶುಭ ದಿನ. ನಮಸ್ಕಾರ.